ಸ್ನೇಹಿತರೆ, ನಮಸ್ಕಾರ. ಜೂನ್ 12, 2025 ಭಾರತಕ್ಕೆ ಒಂದು ಕರಾಳ ದಿನ. ಭಾರತದ ಅಹಮದಾಬಾದ್ನಿಂದ ಸುಮಾರು 242 ಪ್ರಯಾಣಿಕರನ್ನ ಹೊತ್ತಿದ್ದಂತಹ ಏರ್ ಇಂಡಿಯಾ ವಿಮಾನ ದುರಂತಕ್ಕೀಡಾಗಿ ಎಲ್ಲರನ್ನು ಬೆಚ್ಚಿ ಬೀಳಿಸಿತ್ತು. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ಭೀಕರ ಅಪಘಾತ ಇದಾಗಿತ್ತು. ಜೂನ್ 12ರಂದು ಅಹಮದಾಬಾದ್ನಿಂದ ಲಂಡನ್ಗೆ ಹೋಗಿತ್ತು ಈ ಏರ್ ಇಂಡಿಯಾ ವಿಮಾನ AI 171. Take off ಆದ ಕೆಲವೇ ಕ್ಷಣಗಳಲ್ಲಿ ಮೇಘಾನಿ ನಗರದ ವಸತಿ ಗೃಹದಲ್ಲಿ ಅಪಘಾತಕ್ಕೀಡಾಗಿತ್ತು. ಈ ಬೋಯಿಂಗ್ 787 ಡ್ರೀಮ್ ಲೈನ್ನಲ್ಲಿ 230 ಪ್ರಯಾಣಿಕರು ಹಾಗೂ 12 ಸಿಬ್ಬಂದಿಗಳಿದ್ದರು ಎಂಬುದು ದೃಢಪಟ್ಟಿತ್ತು. ಈ ವಿಮಾನ ಪತನದಿಂದ ಬೆಂಕಿ ಉಂಡೆಯಾಗಿ ಮಾರ್ಪಟ್ಟು ವಿಮಾನದ ಅವಶೇಷಗಳಲ್ಲಿ ಯಾರೂ ಕೂಡ ಬದುಕುಳಿಯುವ ಭರವಸೆಯೇ ಇರಲಿಲ್ಲ. ಆದರೆ 40 ವರ್ಷದ ರಮೇಶ್ ವಿಶ್ವಾಸ್ ಕುಮಾರ್ ಎಂಬುವವರು ಸಾವನ್ನೇ ಸೋಲಿಸುವ ಮೂಲಕ ಪವಾಡವನ್ನೇ ಸೃಷ್ಟಿಸಿದ್ರು. ವಿನಾಶ ಮತ್ತು ಶೋಕದ ನಡುವೆ ಬದುಕುಳಿದಿದ್ದಂತಹ ಏಕೈಕ ವ್ಯಕ್ತಿಯಾಗಿ ಹೊರಹೊಮ್ಮಿದ್ರು. ವರದಿಗಳ ಪ್ರಕಾರ ಸೀಟ್ ಸಂಖ್ಯೆ 11 ಎ ನಲ್ಲಿ ಕುಳಿತಿದ್ದ ರಮೇಶ್ ಬ್ರಿಟಿಷ್ ಪ್ರಜೆಯಾಗಿದ್ದು, ಕಳೆದ 20 ವರ್ಷಗಳಿಂದ ಲಂಡನ್ನಲ್ಲಿ ವಾಸಿಸ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಅವರು ತಮ್ಮ ಸಹೋದರ ಅಜಯ್ ಕುಮಾರ್ ರಮೇಶ್ ಅವರೊಂದಿಗೆ ತಮ್ಮ ಕುಟುಂಬವನ್ನು ಭೇಟಿ ಮಾಡಲು ಭಾರತಕ್ಕೆ ಬಂದಿದ್ರು ಅಂತ ಹೇಳಲಾಗ್ತಾ ಇತ್ತು. ಅಪಘಾತ ಆದ ನಂತರ ಬದುಕುಳಿದ ರಮೇಶ್ ಮಾಧ್ಯಮಗಳೊಂದಿಗೆ ವಿವರಿಸಿದ್ದು ಹೀಗೆ: ಟೇಕ್ ಆಫ್ ಆದ 30 ಸೆಕೆಂಡ್ಗಳ ನಂತರ ದೊಡ್ಡ ಸ್ಫೋಟ ಸಂಭವಿಸಿತು. ವಿಮಾನ ಗಾಳಿಯಲ್ಲಿ ಒದ್ದಾಡಿತು. ತಕ್ಷಣವೇ ನೆಲಕ್ಕೆ ಅಪ್ಪಳಿಸಿತು. ನಾನು ಕಣ್ಣು ತೆರೆದಾಗ ಸುತ್ತಲೂ ಶವಗಳು ಮತ್ತು ಅವಶೇಷಗಳು ಇದ್ದವು. ನಾನು ಭಯಭೀತನಾಗಿದ್ದೆ. ಆದರೂ ಕೂಡ ಹೇಗೋ ಸೀಟಿನಿಂದ ಎದ್ದು ಉರಿಯುತ್ತಿರುವ ಅವಶೇಷಗಳಿಂದ ಹೊರಗೆ ಓಡಿ ಹೋದೆ. ರಮೇಶ್ ಅವಶೇಷಗಳಿಂದ ಹೊರಬರುತ್ತಿರುವುದನ್ನು ತೋರಿಸುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇತ್ತು. ಜನರು ಇದನ್ನ ಮುಖದ್ದರ್ ಕಾ ಸಿಕಂದರ್ ಅಂತ ಕರೆದಿದ್ದಾರೆ. ರಮೇಶ್ ಅವರೇ ಹೇಳೋ ಪ್ರಕಾರ, ನಾನು ಹೇಗೆ ಬದುಕುಳಿದೆ ಎಂಬುದು ನನಗೇ ಗೊತ್ತಿಲ್ಲ. ಬಹುಶಃ ಅದು ದೇವರ ಇಚ್ಛೆಯಾಗಿರಬಹುದು. ನನ್ನ ಸಹೋದರನನ್ನ ಹುಡುಕದೆ, ಆದರೆ ಅವರು ಸಿಗಲಿಲ್ಲ. ಈ ಅಪಘಾತವು ಭಾರತದಲ್ಲಿ ನಡೆದ ಅತ್ಯಂತ ಮಾರಕ ವಿಮಾನ ಅಪಘಾತಗಳಲ್ಲಿ ಒಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ 242 ಪ್ರಯಾಣಿಕರ ಪೈಕಿ 241 ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಆರಂಭಿಕ ತನಿಖೆಗಳು ಎಂಜಿನ್ ವೈಫಲ್ಯವೇ ಇದಕ್ಕೆ ಕಾರಣ ಅಂತ ಉಲ್ಲೇಖಿಸಿವೆ. ಸ್ಥಳೀಯ ನಿವಾಸಿಯೊಬ್ಬರು ಹೇಳಿರೋ ಪ್ರಕಾರ, ವಿಮಾನ ಬೆಂಕಿಯ ಉಂಡೆಯಾಗಿ ಮಾರ್ಪಟ್ಟಿತ್ತು. ಯಾರಾದರೂ ಕೂಡ ಹೇಗೆ ಬದುಕುಳಿಯಲು ಸಾಧ್ಯ? ಇದು ದೇವರ ದಯೆಯೇ ಸರಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ.
ರಮೇಶ್ ಅವರ ರಕ್ಷಣೆಯು ವಿಮಾನ ಅಪಘಾತದಲ್ಲಿ ಜನರು ಅದ್ಭುತವಾಗಿ ಬದುಕುಳಿದಿರುವ ಅಪರೂಪದ ಘಟನೆಗಳನ್ನು ನೆನಪಿಸುತ್ತೆ. 2009ರಲ್ಲಿ ಯೆಮೆನಿಯಾ ಫ್ಲೈಟ್ ಹಿಂದೂ ಮಹಾಸಾಗರಕ್ಕೆ ಅಪ್ಪಳಿಸಿದ ನಂತರ ಬದುಕುಳಿದ ಏಕೈಕ ವ್ಯಕ್ತಿಯ ಕಥೆಯನ್ನು ಈ ದಿನದ ರಮೇಶ್ ರವರ ಕಥೆ ನೆನಪಿಸುತ್ತೆ. ರಮೇಶ್ ಪ್ರಸ್ತುತ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ದೇಶವು ಅವರ ಸುರಕ್ಷತೆಗಾಗಿ ಎದುರು ನೋಡ್ತಾ ಇದೆ. ಏನೇ ಆಗಲಿ, ರಮೇಶ್ ರವರು ಆದಷ್ಟು ಬೇಗ ಸುರಕ್ಷಿತವಾಗಿ ಗುಣಮುಖವಾಗಲಿ ಅಂತ ಆಶಿಸುತ್ತಾ ಇಲ್ಲಿಗೆ ಈ ವಿಷಯವನ್ನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.